ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ಸ್ನೇಹಿತರಿಗೆ ನಮಸ್ಕಾರಗಳು. ನಾನು ಇವತ್ತು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ದೇನೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್. ಇದು ನನ್ನ ಮೊದಲನೇ ವಿಡಿಯೋ. ನಾನು ಚಾಮುಂಡೇಶ್ವರಿ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಗೌಡಗೆರೆಯಲ್ಲಿರುವ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದು ಈ ವಿಡಿಯೋ ಮಾಡುತ್ತಿದ್ದೇನೆ. ಈ ದೇವಸ್ಥಾನ ಗೌಡಗೆರೆ ಗ್ರಾಮ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಇದೆ. ನಾನು ಮಂಗಳೂರಿನಿಂದ ಗೌಡಗೆರೆಗೆ ಹೋಗಿದ್ದು ಒಂದು ದಿನ ಮೊದಲೇ ಹೋಗಿದ್ದು. ತುಂಬ ದೂರ ಅಲ್ವಾ, ಅದಕ್ಕೆ ಒಂದು ದಿನ ಮೊದಲೇ ಹೋಗಿ ಅಲ್ಲೇ ಸ್ಟೇ ಆಗಿ ನಾವು ಮಂಗಳೂರಿನಿಂದ ಬೆಳಿಗ್ಗೆ ಎಂಟು ಗಂಟೆಗೆ ಹೊರಟಿದ್ದು ಗೌಡಗೆರೆಗೆ ಹೋದಾಗ ಏಳುವರೆ ಆಗಿದೆ. ನೋಡಿ, ರಾತ್ರಿ ಆಗಿದೆ, ಯಾರೂ ಸಹ ಜನ ಇಲ್ಲ ಇವಾಗ. ಮತ್ತು ನೋಡಿ, ಚಾಮುಂಡೇಶ್ವರಿ ದೇವಸ್ಥಾನ ಇದು. ನೋಡಿ, ಅಲ್ಲಿ ಅರವತ್ತಡಿ ಇರುವ ಚಾಮುಂಡೇಶ್ವರಿ. ನೋಡಿ, ಎಲ್ಲರೂ ತೆಂಗಿನಕಾಯಿ ಕಟ್ಟಿದ್ದಾರೆ ಇಲ್ಲಿ. ಅವ್ರ ಹರಕೆ ಕಟ್ಟಿ ಇಲ್ಲಿ ಏಳು ವಾರ ಬಂದು ತೆಂಗಿನಕಾಯಿ ಕಟ್ತಾರೆ. ನೋಡಿ, ಎಷ್ಟೊಂದು ಕಟ್ಟಿದ್ದಾರೆ, ತುಂಬ ಕಟ್ಟಿದ್ದಾರೆ. ನೋಡಿ, ಅಲ್ಲಿ ಬಸವಣ್ಣನ ವಿಗ್ರಹ ಇದೆ. ಮತ್ತು ಇಲ್ಲಿ ಬಸವಣ್ಣ ಇದೆ. ಇದು ರಾತ್ರಿ ಆಗಿದೆ, ಒಂಬತ್ತು ಗಂಟೆಗೆ ಹೋಗಿ ಇದು ವಿಡಿಯೋ ಮಾಡಿರೋದು. ನೋಡಿ, ಬಸವಣ್ಣ ಇದೆ. ನೋಡಿ ಬಸವಣ್ಣ ಇದು. ನಾವು ಮುಂದೆ ಕೂತ್ಕೊಂಡು ಕೂತ್ಕೊಂಡ್ರೆ ಆಶೀರ್ವಾದ ಮಾಡುತ್ತೆ. ಅದು ರಾತ್ರಿ ಟೈಮ್ ಕೊಡಲ್ಲ, ಬೆಳಿಗ್ಗೆ ಸೋಮವಾರದಿಂದ ಶನಿವಾರದವರೆಗಿದೆ ಅಂತೆ. ಮತ್ತು ನಾವು ಹೋಗಿದ್ದು ಭಾನುವಾರ, ನಮಗೆ ಆಗ ಸಿಗಲಿಲ್ಲ. ಇನ್ನು ಬೆಳಗ್ಗೆಗೂ ರಶ್ ಇತ್ತು, ಭಾನುವಾರ ಅಲ್ವಾ, ರಶ್ ಇತ್ತು, ಹಂಗಾಗಿ ಅವತ್ತಿಲ್ಲ. ಸೋಮವಾರದಿಂದ ಶನಿವಾರದವರೆಗೆ ಇರುತ್ತಂತೆ. ನಮಗೆ ಇಷ್ಟರವರೆಗೆ ತಗೊಳ್ಳಿಲ್ಲ, ಇನ್ನು ಮುಂದೆ ಹೋಗಬೇಕು. ಸೋಮವಾರ ಹೋಗಿದ್ರೆ ಸಿಗುತ್ತೆ. ಮತ್ತು ಪಾದ ಕೊಡ್ತದೆ, ನಮ್ಗೆ ಒಳ್ಳೇದಾಗ್ತದೆ ಅಂತ ಆದರೆ ಪಾದ ಕೊಡ್ತದೆ. ನಿಮ್ಮ ಕೆಲಸ ಆಗಲ್ಲ ಅಂದರೆ ಎಡದ ಕಾಲು ಕೊಡ್ತದೆ, ಇಲ್ಲಾಂದರೆ ಬಲದ ಕಾಲು ಕೊಡ್ತದೆ. ನೋಡಿ, ಎಷ್ಟು ಚೆನ್ನಾಗಿದೆ ಬಸವಣ್ಣ. ಇದು ಕಲ್ಲು. ಅಲ್ಲಿ ಹೋಗಿ ಶ್ರೀರಾಮ ಶ್ರೀರಾಮ ಅಂತ ಕಲ್ಲು ಎತ್ತಿದ್ರೆ ಭಾರನೇ ಇರಲ್ಲ. ಎತ್ತಿ ಕೆಳಗೆ ಹಾಕಿದ್ರೆ ಅದು ಮುಳುಗಲ್ಲ, ಮೇಲೆ ತೇಪಾಡ್ತದೆ ನೋಡಿ. ಇದು ನಮಗೆ ಫಸ್ಟ್ ಹೋದಾಗ ನಮ್ಗೆ ಎತ್ತಕ್ಕೆ ಆಯ್ತಿರ್ಲಿಲ್ಲ, ಎರಡು ಜನ ಎತ್ತಿದ್ದು, ಮತ್ತು ಒಬ್ಬರೇ ಎತ್ತಿದ್ದು. ಮತ್ತು ನೋಡಿ, ನನ್ನ ಮಗಳು ಎತ್ತಿದ್ದಾಳೆ, ಬೇಗ ಎತ್ತಿದ್ಲು. ಇವಾಗ ಫಸ್ಟ್ ದಿನ ಎತ್ತಕ್ಕೆ ಆಗಲಿಲ್ಲ ಅವಳಿಗೆ, ನನಗೂ ಎತ್ತಕ್ಕಾಗಲಿಲ್ಲ. ಮತ್ತು ಇಬ್ಬರು ಎತ್ತಿದ್ದು, ಈಗ ಒಬ್ಬರೇ ಎತ್ಬೋದು. ನೋಡಿ, ಆಂಜನೇಯ ಸ್ವಾಮಿ ಇದೆ ಇಲ್ಲಿ, ಇಲ್ಲಿ ಆಂಜನೇಯ ಸ್ವಾಮಿ. ಮತ್ತು ನೋಡಿ, ಕಲ್ಲು ತೇಪಾಡ್ತಾ ಇದೆ ಮೇಲೆ. ಅಲ್ಲಿ ಊಟ ಕೊಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಟೈಮು ಊಟ ಇದೆ. ಯಾವ ಟೈಮಲ್ಲಿ ಹೋದರೂ ಊಟ ಕೊಡ್ತಾರೆ. ನೋಡಿ, ಊಟ ಊಟದ ಹಾಲು ಇದು. ನೋಡಿ, ನಾವು ಊಟ ಮಾಡ್ತಾಯಿದ್ದೀವಿ. ಅನ್ನ ಸಾಂಬಾರು ಕೊಟ್ಟಿದ್ದಾರೆ, ಚೆನ್ನಾಗಿರುತ್ತೆ.
ನೋಡಿ, ನೀವು ಬಂದು ಮಿಸ್ ಮಾಡ್ಕೋಬೇಡಿ, ಊಟ ಮಾಡಿ. ಮತ್ತು ಇದು ಬೆಳಿಗ್ಗೆ ಬೆಳಗಿನ ಜಾವ ಆರು ಗಂಟೆ ಆಗಿದೆ ನೋಡಿ. ನಾವು ಅಲ್ಲೇ ಸ್ಟೇ ಆಗಿ ಬೆಳಿಗ್ಗೆ ಎದ್ದು ದೇವರ ದರ್ಶನ ಮಾಡೋಕ್ಕೇನು ಬಂದಿದ್ದೀವಿ ನೋಡಿ. ಬೆಳಗಿನ ಜಾವ ಇದು ಆರು ಗಂಟೆ. ಅಲ್ಲೇ ರೂಮ್ ಇದೆ, ನೀವೇನು ಚಿಂತೆ ಮಾಡಬೇಡಿ, ರೂಮ್ ಇದೆ, ಬಂದು ಮಲಗ್ಬೋದು ಆರಾಮಾಗಿ. ಸ್ನಾನಕ್ಕೆಲ್ಲ ಇದೆ, ಮಾಡ್ಬೋದು. ಮತ್ತು ಇಲ್ಲಿ ಬೆಳಿಗ್ಗೆ ಎದ್ದು ದೇವ್ರ ದರ್ಶನ ಮಾಡೋಕ್ಕೆ ನಾವು ಲೈನಲ್ಲಿ ನಿಂತಿರ್ತಾರೆ, ಅದು ಈಗಿಲ್ಲ, ರಶ್ ಇಲ್ಲ ಈಗ. ನಾವು ಒಳಗಡೆ ಕೂತಿದ್ದು. ಮತ್ತು ಇನ್ನು ಆರೂವರೆ ಏಳು ಗಂಟೆ ಆದರೆ ತುಂಬ ರಶ್ ಇರ್ತದೆ. ಇದು ಆರು ಗಂಟೆ ಟೈಮ್ ಇದು ನೋಡಿ, ಬೆಳಗಿನ ಜಾವ. ಜನ ಇಲ್ಲ ಯಾರುವೆ, ಮತ್ತೆ ಬರ್ತಾರೆ ಈಗ ನೋಡಿ. ಜನ ನಿಂತಿದ್ದಾರೆ ಒಂದು ಸ್ವಲ್ಪ ಜನ. ಮತ್ತೆ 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 ತುಂಬ ರಶ್ ಆಗ್ತಾರೆ ನೋಡಿ. ಸುಸ್ತಾಗಿ ಎಲ್ಲ ಕೂತಿದ್ದಾರೆ ರಶ್ ಆಗಿ ನೋಡಿ. ಒಳಗಡೆ ಅಭಿಷೇಕ ಮಾಡ್ತಾರೆ ದೇವರಿಗೆ, ಹಾಗಾಗಿ ಎಲ್ಲ ಕೂತಿದ್ದಾರೆ ನೋಡಿ. ಎಲ್ಲ ಟೈಮ್ ಆಯಿತು, ಎಷ್ಟು ಜನ ಬಂದಿದ್ದಾರೆ ಇವಾಗ, ತುಂಬ ಜನ ಬರ್ತಾರೆ ನೋಡಿ. ಎಷ್ಟು ಜನ ನಿಂತಿದ್ದಾರೆ, ಬರ್ತಾ ಇರ್ತಾರೆ. ಸಂಡೇ ಅಲ್ಲ ಇವತ್ತು, ಹಾಗಾಗಿ ತುಂಬ ಜನ ಇದ್ದಾರೆ ನೋಡಿ. ಎಷ್ಟು ಜನ ಇದ್ದಾರೆ ಇಲ್ಲಿ. ನೀವು ಬನ್ನಿ ನೋಡಿ, ಬಂದು ಒಂದ್ಸರಿ ಬನ್ನಿ, ಮತ್ತೆ ನಿಮಗೆ ಮನಸ್ಸಾಗುತ್ತೆ ಬರಬೇಕು ಅಂತ. ನಾನು ಇದು ಮೂರನೇ ವಾರ ಇದು ನಾನು ಬಂದಿರೋದು. ಇನ್ನೂ ಬರ್ತೀನಿ, ಏಳು ವಾರ ಬರ್ತೀನಿ ನಾನು. ಮೂರು ವಾರ ಆಗಿದೆ ಈಗ, ಇನ್ನು ನಾಲ್ಕು ವಾರ ಬರ್ತೀನಿ. ಇದು ನೋಡಿ, ಲಾಸ್ಟಲ್ಲಿ ನಾವೆಲ್ಲ ದರ್ಶನ ಮಾಡಿಕೊಂಡು ಹೊರಗೆ ಬಂದಿದ್ದೀವಿ. ಆವಾಗ ಒಂಬತ್ತು ಗಂಟೆ ಆಗಿದೆ, ಇಲ್ಲ ಒಂಬತ್ತು ಗಂಟೆ ಅಲ್ಲ ಸಾರಿ, ಎಂಟೂವರೆ ಆಗಿದೆ. ಅದು ಲೈನಲ್ಲಿ ನಿಂತಿದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ಅದಕ್ಕೆ ನಾವು ರಾತ್ರಿಯೇ ಬಂದು ಸ್ಟೇ ಆಗೋದಿಲ್ಲಿ. ಬೆಳಿಗ್ಗೆ ಬಂದರೆ ಹೀಗೆ ಲೈನಲ್ಲಿ ನಿಲ್ಲಬೇಕಾಗ್ತದೆ ಬಿಸಿಲಲ್ಲಿ. ಅದಕ್ಕೆ ನಾವು ರಾತ್ರಿಯೇ ಬಂದು ಇಲ್ಲೇ ಉಳಿದಿರೋದು ನೋಡಿ. ಲೈನು ಎಷ್ಟು ಲೈನ್ ನಿಂತಿದ್ದಾರೆ, ರೋಡಿಂದ ಹೊರಗಡೆ ರೋಡ್ ಇದೆಯಲ್ಲ ಅಲ್ಲಿಂದ ಲೈನಲ್ಲಿ ನಿಂತಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ. ಇದು ಬಸವಣ್ಣನ ಆಶೀರ್ವಾದ ತಗೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಬಸವಣ್ಣ ಇದೆಯೇ ಮನೆ ಒಳಗಡೆ ನೋಡಿ. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ ಇದ್ದಾರೆ ಇಲ್ಲಿ. ಮತ್ತು ನೋಡಿ, ಇದು ತೀರ್ಥ ಸ್ನಾನಕ್ಕೆ ಲೈನ್ ಹೋಗ್ತಾ ಇದ್ದಾರೆ. ಮತ್ತು ಒಂದು ಲೈನು ತೆಂಗಿನಕಾಯಿ ಕಟ್ಟೋಕ್ಕೆ ಲೈನಲ್ಲಿ ಹೋಗ್ತಾ ಇದ್ದಾರೆ. ತೀರ್ಥ ಸ್ನಾನ ಅಂದರೆ ಅಲ್ಲಿ ಬಸವಣ್ಣನ ವಿಗ್ರಹ ಇದೆಯಲ್ಲ, ಅದು ತಲೆ ಮೇಲಿಂದ ನೀರು ಹಾಕ್ತಾರೆ, ಅದು ತೀರ್ಥ ಸ್ನಾನ ಅಂತ. ಅಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ನಮ್ಗೆ ಏನೇ ಕಾಯಿಲೆ ಇದ್ದರೂ ಹುಷಾರಾಗ್ತದೆ ಅಂತ ಹೇಳ್ತಾ ಹೇಳಿದ್ದಾರೆ. ಆಗ್ತದೆ, ಬನ್ನಿ, ಏನೇ ಹುಷಾರಿಲ್ಲ ಅಂದರೂ ನೀವು ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಚಾಮುಂಡೇಶ್ವರಿ.
ಬನ್ನಿ. ಹುಷ ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ ನೋಡಿ, ಸೀರೆ ಉಡ್ಸಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ದೇವರು. ನೀವು ಬನ್ನಿ. ನಾವು ಮತ್ತೆ ಇಲ್ಲಿಂದ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿದೆ, ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ಬಾತ್ ಕೊಟ್ಟಿದ್ದಾರೆ, ರೈಸ್ ಬಾತು. ಎಲ್ಲ ತಿಂಡಿ ತಿಂತಿದ್ದಾರೆ ನೋಡಿ. ನೀವು ಬನ್ನಿ. ಇದು ನನ್ನ ಮಗಳು ತಿಂಡಿ ತಿಂತಾ ಇರೋದು, ಇದು ನಾನು. ನೋಡಿ, ಮತ್ತೆ ನಾವು ತಿಂಡಿ ತಿಂದಾಗಿ ಹೊರಗಡೆ ಬಂದು, ಹೊರಗಡೆ ಬಂದಾಗ ನೋಡಿ ಎಷ್ಟು ಲೈನ್ ನಿಂತಿದ್ದಾರೆ. ಎಲ್ಲ ತೆಂಗಿನಕಾಯಿ ಕಟ್ಟಕ್ಕೆ ಲೈನಲ್ಲಿ ನಿಂತಿದ್ದಾರೆ. ಒಂದು ಲೈನು ತೀರ್ಥ ಸ್ನಾನಕ್ಕೆ ಹೋಗೋಕ್ಕೆ ಲೈನಲ್ಲಿ ನಿಂತಿದ್ದಾರೆ ಅಲ್ಲಿ. ನಾವು ನೋಡಿ ನಮ್ಮದು ದೇವ್ರ ದರ್ಶನ ಎಲ್ಲ ಆಯಿತು. ತಿಂಡಿ ತಿಂದೆಲ್ಲ ಹೊರಟು ಹೊರಟಿ ಹೋಗ್ತಾಯಿದ್ದೀವಿ. ನೀವು ಬನ್ನಿ, ಒಳ್ಳೇದಾಗ್ತದೆ. ಇಲ್ಲಿ ನಂಬಿಕೆ ಇಟ್ಟು ಬನ್ನಿ, ಒಳ್ಳೇದಾಗ್ತದೆ, ತುಂಬ ಒಳ್ಳೇದಾಗ್ತದೆ. ನೀವು ಬನ್ನಿ, ಬೇಗ ಎಲ್ಲರೂ ಬಂದು ದರ್ಶನ ಮಾಡಿ ಹೋಗಿ. ನಾನು ಬಂದಿದ್ದೀನಿ, ಮೂರು ವಾರ ಬಂದಿದ್ದೀನಿ. ನನಗೂ ಒಳ್ಳೇದಾಗ್ತದೆ ಅಂತ ಅಂದ್ಕೊಂಡಿದ್ದೀವಿ, ಆಗ್ತದೆ. ದೇವ್ರು ಒಳ್ಳೇದು ಮಾಡ್ತದೆ. ಚಾಮುಂಡೇಶ್ವರಿ ನಮಗೆ, ನನ್ನ ಮಕ್ಕಳಿಗೆಲ್ಲ ಒಳ್ಳೇದಾಗ್ತದೆ. ನೀವು ಬನ್ನಿ, ನಿಮಗೂ ಒಳ್ಳೇದಾಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಚಾಮುಂಡೇಶ್ವರಿ. ನೋಡಿ, ಅರವತ್ತಡಿ ಇದೆ ಚಾಮುಂಡೇಶ್ವರಿ. ನೀವು ಬನ್ನಿ ಇಲ್ಲಿಗೆ, ಇಲ್ಲೇ ಸ್ಟೇ ಆಗಿ. ಬೆಳಗ್ಗೆ ಎಲ್ಲ ಬಂದರೆ ಲೇಟ್ ಆಗುತ್ತೆ. ನೋಡಿ, ನಾವು ದರ್ಶನ ಎಲ್ಲ ಮುಗಿಸಿ ಹೊರಟಿದ್ದೀವಿ. ಇವರು ಹೊರಗಡೆ ಲೈನ್ಗೆ, ಒಳಗಡೆ ಲೈನಿಗೆ ಲೈನ್ಗೆ ನಿಂತಿದ್ದಾರೆ ಲೈನಲ್ಲಿ. ನೋಡಿ, ಇದು ಒಳಗಡೆ ಹೋಗಲಿಕ್ಕೆ ಲೈನ್ ಇದು ರಶ್ ಆಗಿದೆ. ಇನ್ನು ನಾವು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಮೊದಲನೇ ವಿಡಿಯೋ ಇದು. ನನಗೆ ಎಲ್ಲ ಸ್ನೇಹಿತರಿಗೂ ಹೇಳ್ತಾ ಇದ್ದೀನಿ, ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.